ಮಹಾತ್ಮ ಬಸವೇಶ್ವರವರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ ಡಾಕ್ಟರ್ ಬಾಬು ಜಗ್ಜಣ್ಣರಾಮ್ ಅವ್ರಿಗೆ ರಾಜಮಾತ ಇಲ್ಲಾಬಾಯಿ ಹೊಳ್ಕರ್ ಅವರಿಗೆ ವೀರರಾಣಿ ಕಿತ್ತೂರ ಚೆನ್ನಮ್ಮನವ್ರಿಗೆ ಯಾವತ್ತು ಇವತ್ತಿನ ಅಕ್ಷಯ ತೃತೀಯ ಮತ್ತು ನಮ್ಮ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವರ ಜಯಂತಿ ಉತ್ಸವದ ಇದನ ಶುಭ ಸಂದರ್ಭದಲ್ಲಿ ಎಲ್ಲ ನಾಡಿನ ಜನತೆಗೆ ವಿಶೇಷವಾಗಿ ವಿಜಯಪುರ ಜಿಲ್ಲೆ ವಿಜಯಪುರ ನಗರದ ಜನತೆಗೆ ಅಂತ ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ ಇಂದಿನ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಬಹಳ ವರ್ಷಗಳಿಂದ ಬಸವಣ್ಣ ಜಯಂತಿಯನ್ನ ನೋಡ್ತಾ ಇದ್ದೀವಿ ಬಿಜಾಪುರದಲ್ಲಿ ಆದ್ರೆ ಈ ವರ್ಷ ನಮ್ಮ ನಂದು ಗಡಿಗೆ ಎಲ್ಲ ಜವಾಬ್ದಾರಿ ತಗೊಂಡು ಇವತ್ತು ಜಗಜ್ಯೋತಿ ಬಸವೇಶ್ವರ ಜನ್ಮ ದಿನಾಚರಣೆ ಅಂದ್ರೆ ಹಂಗೆ ನಮ್ಮ ಶಿವಾಜಿ ಮಹಾರಾಜರು ಅಂಬೇಡ್ಕರ್ ಅವ್ರ ಜಯಂತಿಯ ರೀತಿಯಲ್ಲಿ ಅಥವಾ ಅರ್ಜನ ಮಾಡಲಿಕ್ಕೆ ಕಾರಣ ಅವರೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕಾದಂಥ ಕೃತಜ್ಞತೆ ಸಲ್ಲಿಸ್ತಾರೆ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಬಂದಂಥ ಖ್ಯಾತ ಚಲನಚಿತ್ರ ನಟರಾದಂಥ ಶ್ರೀ ವಶಿಷ್ಠ ಎನ್ ಸಿಂಹ ಅವರಿಗೂ ಅದೇ ರೀತಿ ನಮ್ಮ ಸಿನಿಮಾ ತಾರಿಯರಾದಂಥ ತನುಷ ಕುಪ್ಪಂತಂದವರಿಗೆ ಹಾಗೂ ಗಿಲ್ಲಿ ನಟ ಅವರಿಗೆ ಕೆ ಜಿ ಎಫ್ ಗಣೇಶ್ ಅವರಿಗೆ ಬಿಜಾಪುರ ನಿಮ್ಮೆಲ್ಲರ ಪರವಾಗಿರೋ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ವೇದಿಕೆ ಮೇಲೆ ಉಪಸ್ಥ ಎಲ್ಲ ಮುಖಂಡರೇ ಹಿರಿಯರೇ ಅಣ್ಣ ತಮ್ಮಂದ್ರೆ ಇವತ್ತಿನ ಈ ಸಭೆಯಲ್ಲಿ ಸೇರಿದಂತ ಸಮಸ್ತ ಸನಾತನ ಹಿಂದೂ ಧರ್ಮವನ್ನು ಪ್ರೇಮ ಪ್ರೇಮ ಮಾಡುವಂತ ಎಲ್ಲ ನನ್ನ ಯುವಕರೇ ತಾಯಂದ್ರೆ ಅಣ್ಣ ಮಂತ್ರ ಪತ್ರ ಕೊಡ್ತಾರೆ ಯುವಕರು ಭಾಷಣ ಬಿ ಆರ್ ಪಿ ಹೆ ಮಾಡೋರಂತ ಇನ್ನು ಮ್ಯಾಗ ನಮ್ಮದೇ ಎರಡು ಸಾವಿರ ఇప్పక కర్ణాటక దగ్గర్ రాజు బెల్ కూడా భగవార్త పా మెట్లు పాకిస్తాన్ మెట్లు ఒడికి పోలీస్ అంత అబ్జెక్షన్ ఇలా పాకిస్తాన్ మెట్లవ్రీ కర్ణాటక దగ్గాం ఆర్సర ನಾ ಪೊಲೀಸರ್ಗ ಒಂದು ಕ್ಯೂಬಾ ಅಂತ ಹೇಳ್ತೀನಿ ಯಾರ್ಯಾರು ಏನೇನು ಮಾತಾಡಲ್ಲೇ ಯಾಕಂದ್ರೆ ನಿಮ್ಗೂ ಮುಖ್ಯಮಂತ್ರಿ ನೀವು ಹೊಡಿಲ ಹೊಡಿಲಾಕತ್ತಾನ ನನ್ನ ಹೆಂಗ ನೀವು ಕೇಸ್ ಹಾಕಿದ್ರಲ್ಲ ಹಿಂದಕ್ಕೆ ಚಲನಗಿರಿ ಪೊಲೀಸ್ ಠಾಣೆ ಆದವ್ರು ರೇಷನ್ ಬಗ್ಗೆ ಮಾತಾಡಿದಾಗ ಸ್ವಯಂ ಪ್ರೇರಣೆ ಒಬ್ಬ ಪಿ ಎಸ್ ಐ ಅದಷ್ಟೇ ಆಗಿ ರಿಜೆಕ್ಟ್ ಆಯ್ತು ನೀನು ಏನೇನು ಹಲ್ಕ ಮಾತಾಡಲ್ಲ ಅವ್ರಿಗೆ ಯಾವ ಬೇಕಾದ ಮಂತ್ರಿ ಇರ್ಲಾಕ ನನಗೇನು ಐ ಡೋಂಟ್ ಕೇರ್ ನೋಡಿ ನಾವು ಬರೀ ನಮಗೇನಾರ ಮೈನ್ ಬಂದ್ರೆ ನಾವು ಸುಮ್ಕೊಂಡ್ರು ಮಕ್ಕಳಲ್ಲ नम रक्त छत्रपती शिवाजी महाराज रे महाराणा प्रताप अवारे वीर राणी कित्तूर चलम अवारे संगोली रायण अवारे अहिल्याबाई होळकर अवारे जीजा माता अवारे शंभूराजे अवारे नाव चावा देवी ಅಂಜುವ ಪ್ರಶ್ನೆ ಇಲ್ಲ ನಮ್ಮನ್ನ ಅಂಜಿಸ್ಲಾಕ್ ಬಂದ್ರೆ ನಾವು ಹಿಂದೂ ಸರಿ ಮಕ್ಕಳಲ್ಲ ನಾವೆಲ್ಲ ಗಟ್ಟಿಯಾಗಿ ಇವತ್ತು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ರಕ್ತ ಹರಿತಾ ಇದೆ ಯಾರಿಗೂ ಅಂಜುವುದಿಲ್ಲ ನಾವು ಧೈರ್ಯವಾಗಿ ಮಾತನಾಡೋರೆ ನನಗೆ ನೀವು ಏನು ಚಪ್ಪಲಿಲ್ಲ ನನಗೆ ಫೋಟೋ ಕೊಡದಿರಲಿಲ್ಲ

ದೇಶ ಒಬ್ಬ ಗಂಡು ಗಲಿಯದ ನರೇಂದ್ರ ಮೋದಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಮೂಲಾದಿ ಹೇಗೈತು ಮೂಲಾದಿ ಅವ ಮಗ ಪಾಕಿಸ್ತಾನ ಸೇನಾ ದೊಡ್ಡ ನಾಯಕ ಎಲ್ಲಿ ಹೋಗೋ ನಾಪತ್ತೆಗಾಲ ಈಗ ಅಂತವ್ರಿಗೆ ಅಂಜು ಮಕ್ಕಳು ನಾವದಿವ ನಾವು ಅಂಚುವುದಿಲ್ಲ ಎಲ್ಲರೂ ನಾನು ಅಂಚಿಸ್ಲಾಕ್ ಬರಬೇಡ್ರಿ ಏನು ನೀವು ಆ್ಯಕ್ಷನ್ ತಗೋರಿ ನಿಮ್ಮ ಸರ್ಕಾರ ಐತಿ ನಾವೆಲ್ಲದಕ್ಕೂ ತಯಾರಾಗಿವಿ ಇವತ್ತು ವಿಜಾಪುರದ ಮೇರಣಿಗೆ ನೋಡಿದ್ರೆ ಏನು ಸಂದೇಶ ಕೊಡ್ಬೇಕು ನಮಗೆ ಜನ ಕೊಡ್ತಾ ಇದ್ದಾರೆ